ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಸ್ನೇಹಿತರೆ, ನಿಮಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಈ ಒಂದು ಬಿಗ್ ಬಾಸ್ ಆರಂಭವಾದ ಇಪ್ಪತ್ನಾಲ್ಕು ಗಂಟೆಯ ಒಳಗಡೆನೆ ಮನೆಯಿಂದ ಒಂದು ಯುವತಿಯನ್ನು ಹೊರಗೆ ಹಾಕ್ತಾರೆ. ಆ ಒಂದು ಯುವತಿ ಬೇರೆ ಯಾರು ಅಲ್ಲ, ಮಂಗಳೂರಿನ ರಕ್ಷಿತಾ. ಈ ಒಂದು ವಿಚಾರ ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಆದರೆ ಈಗ ಮತ್ತೆ ಈ ರಕ್ಷಿತಾ ಬಿಗ್ ಬಾಸ್ ಮನೆಗೆ ಬರ್ತಾಳೆ ಅನ್ನೋದಕ್ಕೆ ಕೆಲವೊಂದಿಷ್ಟು ಕಾರಣಗಳಿದ್ದಾವೆ. ಸೊ ಆ ಒಂದು ಕಾರಣಗಳು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಸೊ ಇವೆಲ್ಲವನ್ನು ಕೂಡ ಗಮನಿಸಿದ ಮೇಲೆ ನಿಮ್ಗೇನು ಅನಿಸುತ್ತೆ ಎಂಬುದನ್ನು ನೀವು ಕಾಮೆಂಟ್ ಬಾಕ್ಸಲ್ಲಿ ತಪ್ಪದೆ ಮೆನ್ಷನ್ ಮಾಡಬೇಕಾಗುತ್ತೆ. ವಿಡಿಯೋನ ಕೊನೆವರೆಗೂ ನೋಡಿ. ಸೊ ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ನೇರವಾಗಿ ವಿಷಯಕ್ಕೆ ಬಂದ್ಬಿಡ್ತೀನಿ. ನಾನು ಹೆಚ್ಚು ನಿಮ್ಮನ್ನು ಟೈಮ್ ವೇಸ್ಟ್ ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ರಕ್ಷಿತಾ ಸೊ ಈ ಒಂಟಿ ಮತ್ತು ಜಂಟಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮೂರು ಜನ ಹೊರಗಡೆ ಇರ್ತಾರೆ. ಮಾಳು ನಿಪನಾಳ್ ಆಗಿರ್ಬೋದು, ರಕ್ಷಿತಾ ಆಗಿರ್ಬೋದು, ಅದೇ ರೀತಿಯಾಗಿ ಸ್ಪಂದನ. ಈ ಮೂರು ಜನಗಳು ಹೊರಗಡೆ ಇರಬೇಕಾದಂತಹ ಸಂದರ್ಭದಲ್ಲಿ ಈ ಮನೆಯವರಿಗೆ ಒಂದು ನಿರ್ಧಾರವನ್ನು ಬಿಗ್ ಬಾಸ್ ಕೊಡ್ತಾರೆ. ಇದರಲ್ಲಿ ನಿಮಗೆ ಯಾರು ಇಷ್ಟ ಅವ್ರನ್ನ ಇಳಿಸ್ ಅವರನ್ನು ಈ ಮನೆಯಲ್ಲಿ ಉಳಿಸ್ಕೊಳ್ಳಿ, ಬದಲಿಗೆ ನಿಮಗೆ ಬೇಡವಾದಂಥವ್ರನ್ನ ನೀವೆಲ್ಲರೂ ಕೂಡ ನಿರ್ಧಾರ ತೆಗೆದುಕೊಂಡು ಒಬ್ಬರನ್ನ ಮನೆಯಿಂದ ಹೊರಗಡೆ ಹಾಕಬೇಕು ಅನ್ನೋ ರೀತಿಯಲ್ಲಿ ಬಿಗ್ ಬಾಸ್ ಆರ್ಡರನ್ನು ಮಾಡ್ತಾರೆ. ಅದಾದ ಬಳಿಕ ರಕ್ಷಿತಾಳನ್ನು ಮನೆಯಿಂದ ಹೊರಗೆ ಹಾಕೋದಕ್ಕೆ ಎಲ್ಲರೂ ಕೂಡ ನಿರ್ಧಾರವನ್ನು ಮಾಡ್ತಾರೆ. ಆಗ ರಕ್ಷಿತಾ ಅಲ್ಲಿಂದ ಹೊರಗಡೆ ಹೋಗ್ತಾಳೆ. ಸೊ ಈ ವಿಚಾರ ನಿಮಗೆಲ್ರಿಗೂ ಕೂಡ ಗೊತ್ತಿರುವಂಥದ್ದು. ಇದಾದ ಮೇಲೂ ಕೂಡ ವಾಹಿನಿಯವರು ಒಂದು ಪೋಸ್ಟನ್ನು ಕೂಡ ಮಾಡ್ತಾರೆ. ಆ ಒಂದು ಪೋಸ್ಟನ್ನು ನೀವು ಗಮನಿಸಿದ್ದೀರಿ ಅಂತ ಅನ್ಕೊಳ್ತೀನಿ. ಆ ಒಂದು ಪೋಸ್ಟನ್ನು ನೀವು ಗಮನಿಸಿದ್ದೀರಿ ಅಂತ ಅನ್ಕೊಳ್ತೀನಿ. ಎಲಿಮಿನೇಟೆಡ್ ಅಂತ ಒಂದು ರಕ್ಷಿತಾಳನ್ನ ಫೋಟೋ ಹಾಕಿ ರಕ್ಷಿತಾ ಅಂತ ಹೆಸರನ್ನು ಬರೆದ್ಬಿಟ್ಟು ಎಲಿಮಿನೇಟೆಡ್ ಎಲಿಮಿನೇಟೆಡ್ ಅಂತ ಹೇಳಿ ಹಾಕಿರ್ತಾರೆ. ಸೊ ಆ ಒಂದನ್ನು ಗಮನಿಸಿದ್ದೀರಿ. ಆ ಹಿಂದೆ ನಿಮಗೆ ಒಂದು ಮಾರ್ಕ್ ಕಾಣಿಸ್ತಾ ಇದೆ, ತಪ್ಪು ರೀತಿಯಲ್ಲಿ ಹಾಕಿರುವಂತಹ ಮಾರ್ಕ್, ಅಂದರೆ ರೆಡ್ ಮಾರ್ಕಲ್ಲಿದೆ. ಸೊ ನೀವು ಗಮನಿಸ್ತಾ ಇದ್ದೀರಿ ಫೋಟೋದಲ್ಲಿ. ನಾನು ಅದನ್ನು ಎಕ್ಸ್ಪ್ಲೇನ್ ಯಾವ ರೀತಿಯಾಗಿ ಮಾಡಬೇಕಂತ ಗೊತ್ತಾಗ್ತಿಲ್ಲ. ರಾಂಗ್ ಮಾರ್ಕ್ ಅಂತ ಅಂದರೆ ಎಲಿಮಿನೇಟೆಡ್ ಅಂತ ಏನಿದೆಯಲ್ಲ ಅದು ರಾಂಗು, ಅಂದರೆ ಎಲಿಮಿನೇಟೆಡ್ ಆಗಿಲ್ಲ ಅಂತ ಅರ್ಥ. ಸೊ ಅರ್ಥ ಮಾಡ್ಕೊಳ್ಳಿ. ಸೊ ಅಫಿಷಿಯಲ್ ಆಗಿ ಈ ಒಂದು ಅನೌನ್ಸ್ಮೆಂಟ್ ಆಗಿದೆ ಅಂತ ಎಲ್ಲರೂ ಕೂಡ ನಾವು ಅಂದ್ಕೊಂಡಿದ್ದೀವಿ. ಅಫಿಷಿಯಲ್ ಆಗಿ ಏನ ಟ್ವಿಸ್ಟ್ ಇದೆ ಎಂಬುದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಳ್ಳೇಬೇಕಾಗಿದೆ. ಸೊ ಆ ಒಂದು ರಾಂಗ್ ಮಾರ್ಕ್ ಏನಿದೆಯಲ್ಲ, ಆ ರಾಂಗ್ ಮಾರ್ಕ್ ಪ್ರಕಾರ ಇವರು ಎಲಿಮಿನೇಟೆಡ್ ಆಗಿಲ್ಲ ಅಂತ ಅರ್ಥ. ಅದೊಂದು ಬಿಗ್ ಬಾಸ್ ಕಡೆಯಿಂದ ಒಂದು ಟ್ವಿಸ್ಟನ್ನು ಜನರಿಗೆ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಇವರ ಬಗ್ಗೆ ಈಗಾಗಲೇ ನಿಮಗೆ ಬೇಕಾದಷ್ಟು ವಿಡಿಯೋಗಳನ್ನ ಸರ್ಚ್ ಮಾಡಿ ಅಥವಾ ಬೇಕಾದಷ್ಟು ಚಾನಲ್ಗಳನ್ನ ಸರ್ಚ್ ಮಾಡಿ ಯಾವುದೇ ರೀತಿಯಾದಂಥ ಇಂಟರ್ವ್ಯೂಗಳಾಗಲಿ ಅಥವಾ ಮಾತುಕತೆಗಳಾಗಲಿ ಇದುವರೆಗೂ ಕೂಡ ಪ್ರಸಾರವಾಗಿಲ್ಲ. ಅಂದರೆ ಇವರು ಸೀಕ್ರೆಟ್ ರೂಮ್ನಲ್ಲಿ ಇದ್ದಾರೆ ಅಥವಾ ಬೇರೆ ಎಲ್ಲೋ ಒಂದು ಕಡೆ ಅವರನ್ನು ಇಟ್ಟಿರ್ತಾರೆ. ಬದಲಿಗೆ ಇವರು ಈ ಒಂದು ವಾರನೇ ಮತ್ತೆ ಎಂಟ್ರಿ ಕೊಡ್ತಾರೆ ಅಂತಲೇ ಹೇಳ್ಬಹುದು. ಇದೊಂದು ಟ್ವಿಸ್ಟನ್ನು, ಈ ರೀತಿಯಾದಂಥ ಟ್ವಿಸ್ಟನ್ನು ಜನಗಳಿಗೆ ಈ ಒಂದು ಬಿಗ್ ಬಾಸ್ ತಂಡ ನೀಡ್ತಾ ಇದೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಸೊ ಇವರ ಒಂದು ವಿಡಿಯೋನ ಕೂಡ ಗಮನಿಸಿದೆ ನಾನು ಸಾಕಷ್ಟು. ಇವರಿಗೆ ಸಂಬಂಧಪಟ್ಟ ಹಾಗೆ ನಿಜವಾಗಿಯೂ ಒಂದೇ ದಿನಕ್ಕೆ ಯಾಕೆ ಎಲಿಮಿನೇಟ್ ಮಾಡಿದರು, ಹೇಗೆ ಸಾಧ್ಯ ಇದೆಲ್ಲ? ಪಾಪ ಅವರು ಕೆಲವೊಂದಿಷ್ಟು ಪ್ರಿಪೇರ್ಗಳನ್ನು ಮಾಡ್ಕೊಂಡು ಬಂದಿರ್ತಾರೆ. ಒಂದು ಬಿಗ್ ಬಾಸ್ ಮನೆಗೆ ಹೋಗ್ತೀವಿ ಅಂದಾಗ ಸಹಜವಾಗಿ ಎಲ್ಲಿವರೆಗೂ ನಾವು ಇರ್ತೀವಿ ಗೊತ್ತಿಲ್ಲ, ಬದಲಿಗೆ ಅಟ್ಲೀಸ್ಟ್ ಒಂದು ವಾರವಾದರೂ ನಾವು ಅಲ್ಲಿ ಇರ್ತೀವಿ ಎಂಬ ಒಂದು ಮನಸ್ಥಿತಿಯಲ್ಲಿ ಎಲ್ಲ ಪ್ರತಿಯೊಬ್ಬ ಕಂಟೆಸ್ಟೆಂಟ್ಗಳು ಬಂದಿರ್ತಾರೆ. ಅದಾದ ಬಳಿಕ ಬಂದ ತಕ್ಷಣವೇ ಹೊರಗಡೆ ಕಳಿಸುವಂಥದ್ದು ಎಷ್ಟರ ಮಟ್ಟಿಗೆ ಸಾಧ್ಯ? ಬಂದ ತಕ್ಷಣ ಹೊರಗೆ ಕಳಿಸೋದಕ್ಕೆ ಸಾಧ್ಯವಾ? ಈ ರೀತಿಯಾದಂಥ ಪ್ರಶ್ನೆ ನನಗೆ ಕಾಡೋದಕ್ಕೆ ಪ್ರಾರಂಭವಾಯಿತು. ಇದಕ್ಕೆ ಬೆನ್ನತ್ತಿದ ಮೇಲೇ ಈ ಒಂದು ರಕ್ಷಿತಾ ಅವರ ಪೋಸ್ಟ್ ಏನು ಮಾಡಿತ್ತು, ಎಲಿಮಿನೇಟೆಡ್ ಅಂತ ಪೋಸ್ಟ್ ಏನು ಅಫಿಷಿಯಲ್ ಆಗಿ ಹೋಗಿತ್ತು, ಅದರ ಹಿಂದ್ಗಡೆ ಇರುವಂತಹ ಒಂದು ಮಾರ್ಕನ್ನು ಗಮನಿಸಿದೆ. ಅದಾದ ಬಳಿಕ ಇವರಿಗೆ ಸಂಬಂಧಪಟ್ಟ ಹಾಗೆ ವಿಡಿಯೋಗಳನ್ನು ಕೂಡ ಸರ್ಚ್ ಮಾಡಿದೆ. ಯಾವುದಕ್ಕೂ ಕೂಡ ಒಂದು ರೀತಿಯಾದಂಥ ಕ್ಲಾರಿಟಿ ನನಗೆ ಸಿಗೋದಕ್ಕೆ ಪ್ರಾರಂಭವಾಯಿತು. ಅಂದರೆ ಈ ರಕ್ಷಿತಾ ಅವರು ಹೊರಗಡೆ ಹೋಗಿಲ್ಲ, ಬದಲಿಗೆ ಮತ್ತೆ ಬಿಗ್ ಬಾಸ್ ಮನೆಗೆ ಬರ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರ್ತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈಗ ಒಂದು ವಿಡಿಯೋ ಕೂಡ ಇವ್ರದ್ದು ಹರಿದಾಡ್ತಾ ಇದೆ, ಏನು ಸಾಧನೆ ಮಾಡಿಲ್ಲ ಅನ್ನೋ ರೀತಿಯಲ್ಲಿ ಕೆಲವೊಂದಿಷ್ಟು ಅವರದ್ದೇ ಒಂದು ಅಕೌಂಟಿನಲ್ಲಿ ಒಬ್ಬರು ಕೊಲ್ಯಾಬ್ ಕೊಟ್ಟಿರ್ತಕ್ಕಂಥದ್ದು, ಅಂದರೆ ಫ್ಯಾನ್ ಪೇಜಿಂದ ಕೊಲ್ಯಾಬ್ ಬಂದಿರತಕ್ಕಂಥದ್ದು. ಅದು ಹಳೆಯ ವಿಡಿಯೋ, ಅವರೆಲ್ಲವೂ ಕೂಡ ಹಳೆಯ ವಿಡಿಯೋವನ್ನು ಫ್ಯಾನ್ ಪೇಜ್ ಅವರು ಒಂದಿಷ್ಟು ಗಮನಿಸಿ ಅವನ್ನ ಕಟ್ ಮಾಡಿಬಿಟ್ಟು ಅದಕ್ಕೆ ಏನು ಬೇಕೋ ಆ ಉಪ್ಪು ಖಾರವನ್ನು ಹಾಕಿ ಅದನ್ನು ಪೋಸ್ಟ್ ಮಾಡಿರ್ತಕ್ಕಂಥದ್ದು. ಅದು ಈಗಿನ ವಿಡಿಯೋ ಅಲ್ಲ, ಅವರು ಹೋದ್ಮೇಲೆ ಬೈಟ್ ಕೊಟ್ಟಿರ್ತಕ್ಕಂಥದ್ದು ಅಥವಾ ಅವರು ಹೋ ಈ ಬಿಗ್ ಬಾಸ್ ಮನೆಯಿಂದ ಔಟ್ ಆದಮೇಲೆ ಕೊಟ್ಟಿರುವಂಥದ್ದು ಅಂತ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಹಳೆಯ ವಿಡಿಯೋವನ್ನು ಆ ರೀತಿಯಾಗಿ ಎಡಿಟ್ ಮಾಡಿ ಪೋಸ್ಟ್ ಮಾಡಲಾಗಿರ್ತಕ್ಕಂತಹದ್ದು. ಒಟ್ಟಾರೆಯಾಗಿ ರಕ್ಷಿತಾ ಮತ್ತೆ ಬಿಗ್ ಬಾಸ್ ಮನೆಗೆ ಬಂದೇ ಬರ್ತಾರೆ. ಇದೆಲ್ಲವೂ ಕೂಡ ಆದ ಬಳಿಕ ಯಾವ ರೀತಿಯಾಗಿ ಮನೆಯಿಂದ ಒಬ್ಬೊಬ್ಬರಾಗಿ ಹೊರಗಡೆ ಹೋಗ್ತಾರೆ ಆ ಲಿಸ್ಟ್ನಲ್ಲೂ ಕೂಡ ಇವರು ಇರ್ತಾರೆ. ಮುಂದಿನ ದಿನದಲ್ಲಿ ಯಾವ ರೀತಿಯಾದಂತಹ ಪರ್ಫಾರ್ಮೆನ್ಸ್ ಇವರು ಬಿಗ್ ಬಾಸ್ ಮನೆಗೆ ನೀಡ್ತಾರೆ ಎಂಬುದನ್ನು ಎಲ್ಲರೂ ಕೂಡ ಕಾದು ನೋಡಬೇಕಾಗಿದೆ. ಮತ್ತೆ ನಿಮಗೆ ಬಿಗ್ ಬಾಸ್ ಮನೆಗೆ ರಕ್ಷಿತಾ ಬರಬೇಕು ಅಂತ ಕಾಯ್ತಾ ಇದ್ದಿದ್ರೆ ಸೊ ಅವರ ಬಗ್ಗೆ ನಿಮ್ಗೇನು ಅನಿಸುತ್ತೆ? ಸೊ ಈ ರೀತಿಯಾದಂಥ ಯೋಚನೆಗಳು ಕೂಡ ನಿಮಗೂ ಇತ್ತ? ಈ ಒಂದಿಷ್ಟು ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ಹೆಚ್ಚು ಹೆಚ್ಚು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.